ಮನೆಗೆ ಬಂದಿದೆ, ಏಯ್ ನೋಡಿ ದುಡ್ಡು ಬಂದಿದೆ ಅಕೌಂಟ್ಗೆ ಹಾಕಿದ್ದಾರೆ ಅಂತಂದಾಗ ಆವಾಗ ಶುರು ಮಾಡಿ ದತ್ತ.
ಓಕೆ, ನಂಬಿಕೆ ಇರಲಿಲ್ಲ ಆನ್ಲೈನ್ ಅಲ್ವಾ ಅಂತ ಹೇಳಿ.
ಅವ್ನಿಗೆ ನಂಬಿಕೆ ಇರಲಿಲ್ಲ ಅವಾಗ.
ಓಕೆ.
ಅದಾದಮೇಲೆ ಅವನು ಶುರು ಮಾಡ್ದ, ಅವ್ನು ವೀಡಿಯೋಸ್ ಹಾಕೋಕೆ ಶುರು ಮಾಡ್ದ, ಸವಿತಾ ಹಾಕಕ್ಕೆ ಶುರು ಮಾಡಿದ್ರು. ನಮ್ಮ ಪಕ್ಕದ ಮನೆಯವರು ಎಲ್ರಿಗೂ ಹೇಳಕ್ಕೆ ಶುರು ಮಾಡಿದೆ. ನನಗೆ ಯಾರ್ಯಾರು ಗೊತ್ತೋ ಎಲ್ರಿಗೂ ಹೇಳಕ್ಕೆ ಶುರು ಮಾಡಿದೆ ಯೂಟ್ಯೂಬ್ ಬಗ್ಗೆ.
ಓಕೆ, ನಿಮ್ಮದೇ ಒಂದು ರೀತಿಯಾಗಿ ಯೂಟ್ಯೂಬ್ ಕಾಂದನ ಆಯಿತು.
ಖಾನ್ದಾನ ಆಯಿತು. ಸೊ ಅಲ್ಲಿಂದ ಶುರುವಾಗಿದ್ದೆ ನಮ್ಮ ಚಾನಲ್ಸು. ಇವತ್ತು ಎಲ್ಲೇ ಅಂದರೂ 10ಕ್ಕಿಂತ ಜಾಸ್ತಿ ಚಾನಲ್ಸ್ ಮಾನಿಟೈಸ್ ಆಗಿದೆ. ಸುಮಾರು 70 ಲಕ್ಷಕ್ಕಿಂತ ಜಾಸ್ತಿ ಫಾಲೋವರ್ಸ್ ಇದ್ದಾರೆ. ಆರಾಮಾಗಿ ಲೈಫ್ ನಡೀತಿದ್ದೀವಿ. ಯಾರಿಗೂ ಒಂದು ಲೋನ್ ಇಲ್ಲ, ನನಗೆ ಲೋನ್ ಇಲ್ಲ, ತಮ್ಮಗೆ ಲೋನ್ ಇಲ್ಲ, ತಂದೆ ತಾಯಿಗೆ ಲೋನ್ ಇಲ್ಲ. ಮೊದಲು ಒಂದು 8 ವರ್ಷದ ಹಿಂದೆ ಕೇಳಿದ್ರೆ ಎಲ್ಲರ ಹತ್ರನೂ ಲೋನ್ ಇತ್ತು, ಝೀರೋ ಲೋನ್ಸ್. ಅದು ಭಾಳ ಖುಷಿ ಕೊಡೋದು. ಇನ್ಫ್ಯಾಕ್ಟ್ ಈ ಮನೆ ಏನು ಕಟ್ಟದಲ್ಲ,
ಎಷ್ಟು ಲೋನ್ ಮಾಡಿದ್ರು ನಿಮ್ಮ ತಂದೆ ತಾಯಿ?
ಅವ್ರದ್ದು ಸುಮಾರು ಇತ್ತು, ಸುಮಾರು ಒಂದು 7-8 ಲಕ್ಷ ಇತ್ತೇನೋ.
ಅಂದಾಜು
ಬಟ್ ಅವಾಗ ನಮ್ಗೆ 7-8 ಲಕ್ಷನೇ ಭಾಳ ಜಾಸ್ತಿ ಆಗಿತ್ತು.
ಇವಾಗಲೂ ಜಾಸ್ತಿನೇ.
ಹಾಂ, ಯಾವಾಗ ಅಂತಂದರೆ ಇದು ಬಂದ್ಬಿಟ್ಟು ಸುಮಾರು 2008-9 ಟೈಮು.
ಓಕೆ.
ಓಕೆ,
ಅವರು ಜೀವನ ನಡೆಸೋದಕ್ಕೆ ಅಷ್ಟು ಮಾಡಿದ್ದ?
ನಮ್ಮ ಎಜುಕೇಷನ್ ನಡೆಸೋದಕ್ಕೆ ಅವ್ರು ಸಾಲ ಮಾಡಿದ್ದೆಲ್ಲ ನಮಗೋಸ್ಕರನೇ.
ಓಕೆ.
ಅದು ಅವ್ರು ಮಾಡಿದ್ದು 7 ಲಕ್ಷ ಅಂತಲ್ಲ, ಅವ್ರು ತೊಗೊಂಡಿದ್ದು 3 ಲಕ್ಷ ಏನೋ, ಬಟ್ ಬಟ್ಟಿ ಗಿಡ್ಡಿ ಎಲ್ಲ ಸೇರಿ ಅಷ್ಟು ಬೆಳೆದು ಕೂತಿತ್ತು.
ಬ್ಯಾಂಕಲ್ಲಿ ತಗೊಂಡಿದ್ರಾ?
ಬ್ಯಾಂಕಲ್ಲಲ್ಲ, ಬ್ಯಾಂಕಲ್ಲಿ ತೊಗೊಂಡು ನಿಮ್ಗೆ ಕಡಿಮೆ ಆಗುತ್ತೆ.
ಕೈ ಸಾಲ ಸಾವ್ಕಾರ ಹತ್ರ.
ಹಾಂ, ಕೈ ಸಾಲ ಅಲ್ಲಿ ಜಾಸ್ತಿ ಅಲ್ಲ. ಹಾಂ, ಸಾಹುಕಾರ ಹತ್ರ ಆಸ್ತಿ ಬರೆದು ಕೊಟ್ಟು ತೊಗೊಂಡಿದ್ರು. ಆಮೇಲೆ 8 ಎಕರೆ ಬರೆದು ಕೊಟ್ಟು ತೊಗೊಂಡಿದ್ವಿ.
ಎಷ್ಟು ಆಸ್ತಿ? 4 ಎಕರೆನೂ ಬರ್ಕೊಟ್ಟು. ಮೈ ಗಾಡ್, ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ರು.
ಅದೊಂದು 4 ಎಕರೆ, 4 ಎಕರೆ ಈ ಕಡೆ ನಾವು ವ್ಯವಸಾಯ ಮಾಡ್ತಿದ್ವಿ. 8 ಎಕರೆ ಇನ್ನೊಂದು ಮಡ್ಡಿ ಜಮೀನು ಅಂತ ಇರುತ್ತಲ್ಲ, ಅದ್ರ ಮೇಲೆ ಸಾಲ ತೊಗೊಂಡಿದ್ರು. 3 ಲಕ್ಷ ತೊಗೊಂಡಿದ್ರು ಅನ್ಸುತ್ತೆ. ಬರ್ತಾ ಬರ್ತಾ ಅದು ಬೆಳೆದಿತ್ತು.
ಓಕೆ.
ಅದನ್ನು ಲೋನ್ ತೊಗೊಂಡು ಮತ್ತು ತೋಟದಿಂದ ಬಂದಿರೋ ದುಡ್ಡು ತೊಗೊಂಡು ಸುಮಾರು 2008-9ರಲ್ಲೇನೋ ಅದನ್ನು ಆಸ್ತಿ ಬಿಡಿಸ್ಕೊಂಡ್ವಿ ನಾವು ಮತ್ತೆ. ಆಲ್ಮೋಸ್ಟ್ ಒಂದು 3-4 ವರ್ಷ ಆದಮೇಲೆ.
ನೀವೇ ಕೊಟ್ಟು ಬಿಡಿಸ್ಕೊಂಡಿದ್ದು?
ಹಾಂ, ನಾನು ತಂದೆಯವರು ಎರಡರ ದುಡ್ಡು ಸೇರಿ.
ನೀವೇ ಬಿಡಿಸಿ?
ಇನ್ಫ್ಯಾಕ್ಟ್ ನಮ್ಮ ತಂದೆಯವರು ಇದೇನು ನನಗೆ ಎಜುಕೇಷನ್ ಕೊಟ್ಟರಲ್ಲ, ಅದು ಸುಮಾರು ಜನಕ್ಕೆ ಇನ್ಸ್ಪಿರೇಷನ್ ಆಯಿತು. ಬೇರೆಯವ್ರು ಕೂಡ ನಮ್ಮ ಊರಲ್ಲಿ ಅವ್ರ ಮಕ್ಕಳಿಗೆ ಎಜುಕೇಷನ್ ಕೊಡ್ಸೋಕೆ ಶುರು ಮಾಡಿದ್ರು. ಯಾವಾಗ ನನಗೆ ಜಾಬ್ ಸಿಕ್ತು, ಯಾವಾಗ ನಾನು ಫಾರಿನ್ ಹೋಗೋಕೆ ಶುರು ಮಾಡಿದೆ. ಸೊ ಅದೊಂಥರ ಭಾಳ ಜನಕ್ಕೆ ಇನ್ಸ್ಪಿರೇಷನ್ ಆಯಿತು. ಈಗ ನಮ್ಮೂರಲ್ಲೂ ಸುಮಾರು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಸುಮಾರು ಜನ ಫಾರಿನರ್ ಕೂಡ ಇದ್ದಾರೆ. ಬಟ್ ಎಲ್ಲ ಶುರುವಾಗಿದ್ದು ಅದೇ ನಮ್ಮ ತಂದೆಯವರು ಹಾರ್ಡ್ ವರ್ಕ್ ಪಟ್ರಲ್ಲ, ಅದರಿಂದ ಈಗ ಅಲ್ಲೂ ಕೂಡ ಬೇರೆಯವ್ರ ಲೈಫಲ್ಲೂ ಚೇಂಜಸ್ ಕಾಣಿಸ್ತಾ ಇದೆ.
Wow, ಗ್ರೇಟ್.
ಹಾಗೆ.
ಅಂದರೆ ಒಂದು ಕುಟುಂಬ ಬೇರೆಯವ್ರಿಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ ಅಂತ ಹೇಳಿದರೆ ಅದಕ್ಕಿಂತ ದೊಡ್ಡ ಜವಾಬ್ದಾರಿ ಇನ್ನೇನೂ ಇಲ್ಲ.
ಹೌದು ಹೌದು, ಹ್ಞೂ, ಹೌದು ಹೌದು ಹೌದು, ಹಾಂ, ಹ್ಞೂ.
ನಿಮ್ಮ ಫ್ಯಾಮಿಲಿ ಏನು ಹೇಳಿದರು ನೀವು ಫಸ್ಟ್ ಟೈಮ್ ಫಾರಿನ್ಗೆ ಹೋಗಿ ಬಂದಾಗ? ನಿಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಥವಾ ಅವರಿಗೆ ಫಾರಿನ್ ಕಂಟ್ರಿ ಬಗ್ಗೆ ಅವೇರ್ನೆಸ್ ಇತ್ತಾ?
ಅವ್ರ ಪಾಪ ಲೈಫಲ್ಲೇ ಫ್ಲೈಟ್ ಹತ್ತದವರಲ್ಲ. ಓಕೆ, ಸೊ ಫಾರಿನ್ ಬಗ್ಗೆ ಅವ್ರಿಗೆ ಹೇಗಿರುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಅಪ್ಪಪ್ಪ ಅಂತಂದರೆ ಟಿವಿಲಿ ನೋಡಿರ್ತಾರೆ, ಇಲ್ಲಾಂದರೆ ನಾನು ಬಂದು ಫೋಟೋ ತೋರಿಸಿರ್ತೀನಿ. ಅವ್ರು ಭಾಳ ಖುಷಿ. ಅವ್ರಿಗೆ ಹೆಂಗೆ ಅಂತಾರೆ, ಅವ್ರು ಫಸ್ಟ್ ಆಫ್ ಆಲ್ ನಾನು ಜಾಬ್ ಸಿಕ್ಕಿದಿಂದಾಗಲೇ ಖುಷಿ ಅವ್ರಿಗೆ. ಓಕೆ, ಇನ್ನು ಫಾರಿನ್ ಹೋಗ್ತೀನಿ ಅಂದರೆ ಇನ್ನೂ ಖುಷಿ.
ಓಕೆ.
ಅದೊಂಥರ ಹೆಂಗೆ ಅಂತಂದರೆ, ಅಲ್ಲೊಂದು ತೋಟದಲ್ಲಿ ತಮ್ಮ ಮತ್ತು ತಂದೆಯವರೆಲ್ಲ ಕೆಲಸ ಮಾಡ್ತಾಯಿದ್ರು. ತಮ್ಮ ಒಂದು ಮಾತು ಹೇಳ್ತಾನೆ, ಮೇಲ್ಗಡೆ ಒಂದು ಆಕಾಶದಲ್ಲಿ ಫ್ಲೈಟ್ ಹೋಗ್ತಾ ಇರುತ್ತೆ, ಅಪ್ಪಪ್ಪ ಅಣ್ಣ ಇದಾನಲ್ಲ ಆ ಫ್ಲೈಟಲ್ಲೇ ಹೋಗ್ತಿರ್ತಾನೆ ನೋಡು ಫಾರಿನ್ಗೆ ಅಂತ ಹೇಳ್ತಾನೆ.
ಓಕೆ.
ನನಗೊಂದು ಏನೋ ಆಸೆ ಅಂತಂದರೆ ತಂದೆ ತಾಯಿಗಳ್ನು ಫ್ಲೈಟಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು.